ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಆಲೂಗಡ್ಡೆ ಬೋಂಡ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ಆಲೂಗಡ್ಡೆ ಬೋಂಡ ಇಷ್ಟವೋ ಅವರೆಲ್ಲ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ಫ್ರೆಂಡ್ಸ್, ನಾನಿಲ್ಲಿ ಆಲೂಗಡ್ಡೆ ಬೋಂಡ ಮಾಡಲು ನಾಲ್ಕು ದೊಡ್ಡ ಆಲೂಗಡ್ಡೆ ಅಥವಾ ಬಟಾಟೆ ತಗೊಂಡಿದ್ದೇನೆ. ಫಸ್ಟ್ ಆಲೂಗಡ್ಡೆಯನ್ನು ಚೆನ್ನಾಗಿ ತೊಳೆದು ಬೇಯಿಸಿಕೊಳ್ಬೇಕು. ನಾನಿಲ್ಲಿ ಆಲೂಗಡ್ಡೆಯನ್ನು ಕಟ್ ಮಾಡಿ ಕುಕ್ಕರಿಗೆ ಹಾಕಿ ಎರಡು ಬಿಸಿಲು ಕೂಗಿಸಿ ಬೇಯಿಸಿ ತೆಕ್ಕೊಂಡಿದ್ದೇನೆ. ಈಗ ಇದರ ಸಿಪ್ಪೆಯನ್ನೆಲ್ಲ ತೆಗಿಬೇಕು. ಈಗ ಬೇಯಿಸಿದ ಆಲೂಗಡ್ಡೆಯಿಂದ ಸಿಪ್ಪೆಯೆಲ್ಲ ತೆಗೆದಾಯಿತು. ಈಗ ಈ ಬಟಾಟೆಯನ್ನು ಮ್ಯಾಶ್ ಮಾಡಬೇಕು. ಮ್ಯಾಶರ್ ಇದ್ದರೆ ಮ್ಯಾಶರಿಂದ ಮಾಡಿ, ಇಲ್ಲ ಅಂದರೆ ಕೈಯಿಂದಲೇ ಈ ರೀತಿ ಪುಡಿ ಮಾಡಿಕೊಳ್ಳಿ. ಈಗ ಆಲೂಗಡ್ಡೆಯನ್ನು ಮ್ಯಾಶ್ ಮಾಡಿ ಆಯಿತು. ನಂತರ ನಾನಿಲ್ಲಿ ಒಂದು ಕ್ಯಾರೆಟನ್ನು ತುರಿದಿಟ್ಟಿದ್ದೇನೆ, ಹಾಗೆ ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿದ್ದೇನೆ, ಸ್ವಲ್ಪ ಕರಿಬೇವು, ಹಸಿಮೆಣಸು, ಶುಂಠಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ನಾನಿಲ್ಲಿ ಕಾಡು ಕೊತ್ತಂಬರಿ ಸೊಪ್ಪು ಅಂತ ಹೇಳ್ತಾರಲ್ಲ, ಆ ಸೊಪ್ಪನ್ನು ಯೂಸ್ ಮಾಡ್ತೇನೆ. ಬೋಂಡ ಖಾರ ಖಾರ ಬೇಕಿದ್ರೆ ಇನ್ನೊಂದೆರಡು ಹಸಿಮೆಣಸು ಹಾಕ್ಬೋದು. ಈಗ ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಬಿಸಿಯಾಗಲಿಟ್ಟಿದ್ದೇನೆ. ಈಗ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಸಾಸಿವೆ, ಉದ್ದಿನಬೇಳೆ, ಮೆಣಸನ್ನು ಹಾಕಬೇಕು. ಈಗ ಈ ಸಾಸಿವೆ ಎಲ್ಲ ಸಿಡಿದು ಉದ್ದಿನಬೇಳೆ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದಾಗ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಬೇಕು. ಕರಿಬೇವಿನ ಸೊಪ್ಪು ಹಾಕಿ ಒಮ್ಮೆ ಕೈ ಆಡಿಸಿ ಅದಕ್ಕೆ ಹೆಚ್ಚಿಟ್ಟಂತಹ ಹಸಿಮೆಣಸು ಮತ್ತು ಶುಂಠಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ನಂತರ ಇದಕ್ಕೆ ಹೆಚ್ಚಿಟ್ಟಂತಹ ಈರುಳ್ಳಿಯನ್ನು ಹಾಕಬೇಕು. ಈರುಳ್ಳಿ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿದ ಮೇಲೆ ಅದಕ್ಕೆ ಹೆಚ್ಚಿಟ್ಟಂತಹ ಕ್ಯಾರೆಟನ್ನು ಹಾಕಬೇಕು. ಕ್ಯಾರೆಟ್ ಹಾಕಿದ ಮೇಲೆ ಕ್ಯಾರೆಟನ್ನು ಕೂಡ ಈ ಎಣ್ಣೆಯಲ್ಲೇ ಬೇಯಿಸಿಕೊಳ್ಬೇಕು, ಸ್ವಲ್ಪವೂ ನೀರು ಹಾಕಬಾರ್ದು. ಕ್ಯಾರೆಟ್ ಮತ್ತು ಈರುಳ್ಳಿ ಸ್ವಲ್ಪ ಬೆಂದ ಮೇಲೆ ಪುಡಿ ಮಾಡಿಟ್ಟಂತಹ ಆಲೂಗಡ್ಡೆಯನ್ನು ಹಾಕಬೇಕು. ಆಲೂಗಡ್ಡೆ ಹಾಕಿ ಆದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ ಪೌಡರ್. ಇದು ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡಬಹುದು, ಹಾಕಿದರೆ ಟೇಸ್ಟ್ ಚೆನ್ನಾಗಿರ್ತದೆ. ನಂತರ ಒಂದು ಸ್ಪೂನ್ನಷ್ಟು ಮೆಣಸಿನ ಹುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಲೂಗಡ್ಡೆಯಲ್ಲಿ ಏನಾದರೂ ನೀರಿನ ಅಂಶ ಇದ್ದರೆ ಅದು ಕೂಡ ಆರಬೇಕು. ನಾನಿದನ್ನು ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಈಗ ಗ್ಯಾಸ್ ಆಫ್ ಮಾಡುವ. ಈಗ ಈ ಆಲೂಗಡ್ಡೆ ಪಲ್ಯಕ್ಕೆ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಸ್ವಲ್ಪ ಹೊತ್ತು ಬಿಸಿ ಆರಲಿಕ್ಕೆ ಬಿಡಬೇಕು. ಬಿಸಿ ಸ್ವಲ್ಪ ಆರಿದ ಮೇಲೆ ಈ ರೀತಿ ಉಂಡೆಗಳನ್ನಾಗಿ ಮಾಡಬೇಕು. ಈ ಉಂಡೆ ಕಡಲೆ ಹಿಟ್ಟಿಗೆ ಅದ್ದಿದಾಗ ಬಿಟ್ಟುಕೊಳ್ಬಾರ್ದು, ಆ ರೀತಿ ಗಟ್ಟಿಯಾಗಿ ಉಂಡೆ ಮಾಡಬೇಕು. ನಾಲ್ಕು ಆಲೂಗಡ್ಡೆಯಲ್ಲಿ ಇಷ್ಟು ಬೋಂಡಕ್ಕಿರುವ ಉಂಡೆಗಳಾಗಿದೆ. ಈಗ ಒಂದು ಬೌಲ್ ತಗೊಂಡು ಅದಕ್ಕೆ ಒಂದೂವರೆ ಕಪ್ ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ನಂತರ ಒಂದು ಸ್ಪೂನ್ ಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಜೀರಿಗೆ, ಇವಿಷ್ಟನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಒಂದು ಕಡಲೆ ಗಾತ್ರದ ಇಂಗನ್ನು ಕದಡಿ ಹಾಕಬೇಕು. ನೀವು ಇಂಗಿನ ಪೌಡರ್ ಬಳಸ್ತಿದ್ರೆ ಅದನ್ನೇ ಹಾಕ್ಬೋದು.
ಈಗ ಇದಕ್ಕೆ ಒಂದು ಮುಕ್ಕಾಲು ಗ್ಲಾಸ್ನಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ನೀರು ಹಾಕಿದ ಮೇಲೆ ಗಂಟಿಲ್ಲದಂತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಟ್ಟನ್ನು ತುಂಬ ತೆಳು ಮಾಡಬಾರ್ದು, ಸ್ವಲ್ಪ ಮಂದಕ್ಕೆ ಇರಬೇಕದು. ನೋಡಿ, ಈ ರೀತಿಯಾಗಿ ಇರಬೇಕು. ಈಗ ಸ್ಟವ್ ಮೇಲೆ ಎಣ್ಣೆ ಬಿಸಿಯಾಗಲು ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾದ ಮೇಲೆ ಒಂದೊಂದೇ ಉಂಡೆಯನ್ನು ಈ ಹಿಟ್ಟಿಗೆ ಅದ್ದಿ ಮೆಲ್ಲಗೆ ಎಣ್ಣೆಗೆ ಬಿಡಬೇಕು. ಅಂದರೆ ಉಂಡೆ ಫುಲ್ಲು ಬೈಂಡಿಂಗ್ ಆಗಿರಬೇಕು. ನೋಡಿ, ಈ ಥರ ಬಿಡ್ತಾ ಹೋಗಿ ಎಷ್ಟು ಹಿಡಿತದೋ ಅಷ್ಟು ಹಾಕ್ಬೋದು. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು, ಇಲ್ಲಾಂದರೆ ಅದು ಬೇಗನೆ ಕಪ್ಪಾಗಿ ಬಿಡ್ತದೆ. ಎಣ್ಣೆಗೆ ಬಿಟ್ಟು ಒಂದು ನಿಮಿಷ ಆದಮೇಲೆ ಇದನ್ನೊಮ್ಮೆ ತಿರುವಿ ಹಾಕಿ ನಂತರ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಅಂದರೆ ಎಲ್ಲ ಸೈಡು ಕೂಡ ಒಂದೇ ಥರ ಬೇಯಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟಲ್ವಾ? ನೋಡಿ, ಈಗ ಇದಿಷ್ಟಾದರೆ ಸಾಕು, ಇದನ್ನು ತೆಗೆಯುವ. ನೋಡಿ, ಈ ಬೋಂಡ ಈ ಕಲರಲ್ಲಿ ಇರಬೇಕು. ಇದು ತೆಗೆದಾದ ಮೇಲೆ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ. ಅಂದರೆ ಬೋಂಡ ಬಿಸಿ ಇರ್ತದೆ ಅಲ್ವಾ, ಅದು ತಣಿಯುವಷ್ಟೊತ್ತಲ್ಲಿ ಸ್ವಲ್ಪ ಕಲರ್ ಕೂಡ ಮತ್ತು ಕೂಡ ಚೇಂಜ್ ಆಗ್ತದೆ. ಈಗ ಮತ್ತೆ ಪುನಃ ಬೋಂಡವನ್ನು ಎಣ್ಣೆಗೆ ಬಿಡಬೇಕು. ಎಣ್ಣೆಗೆ ಬಿಡುವಾಗ ಸ್ವಲ್ಪ ಜಾಗ್ರತೆಯಿಂದ ಬಿಡಬೇಕು. ಅಂದರೆ ಬೋಂಡ ಸ್ವಲ್ಪ ದೊಡ್ಡ ಗಾತ್ರದಲ್ಲಿರ್ತದೆ ಅಲ್ವಾ, ಅದನ್ನು ಎಣ್ಣೆಗೆ ಹಾಕುವಾಗ ಎಣ್ಣೆ ರಟ್ಬೋದು. ಫ್ರೆಂಡ್ಸ್, ಈಗ ಬಿಸಿ ಬಿಸಿ ಆಲೂ ಬೋಂಡ ಒಂದು ಗ್ಲಾಸ್ ಟೀ ಜೊತೆ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.